ಈ ಬಾರಿಯ ಲೋಕಸಭಾ ಚುನಾವಣೆ ರಾಜ್ಯ ರಾಜಕಾರಣದಲ್ಲಿ ಯಾವ ಸಂಚಲನವನ್ನು ನಾಳೆ ಯಾರು ಗೆಲ್ಲುತ್ತಾರೆ ಸೋಲುತ್ತಾರೆ ಎನ್ನುವ ಮೂಲಕ ಸೃಷ್ಟಿ ಮಾಡುತ್ತದೋ ಇಲ್ಲವೋ ನನಗೆ ಅರಿವಿಲ್ಲ, ಯಾಕಂದರೆ ಅದನ್ನು ಮತದಾರರು ಮಾಡಬೇಕು. ಆದರೆ ರಾಜಕೀಯ ನಾಯಕರು ಮಾತ್ರ ತಾವೇ ತಮ್ಮ ಸಂಚಲನಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಮೂಲಕ ಎಲ್ಲ ನಾಯಕರು ಭಾವಿಸುತ್ತಿರುವುದು ನಾವು ದೊಡ್ಡವರಾಗುತ್ತಿದ್ದೇವೆ ಅಂತ. ಆದರೆ ನಿಮಗೆ ನಿಮ್ಗೆ ಯಾರಿಗೂ ಅರಿವಿಲ್ಲ, ಇನ್ಕ್ಲೂಡಿಂಗ್ ಎರಡು ಘನತೆವೆತ್ತ ನಾಯಕರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ನೀವಿಬ್ಬರೂ ನಮ್ಮ ದೃಷ್ಟಿನಲ್ಲಿ ಸಣ್ಣವರಾಗ್ತಾ ಇದ್ದೀರಿ.
Heartily I am suppose if anybody ನಾನು ನೋಡ್ಬಿಟ್ಟು ಹರ್ಟ್ ಆಗಿದೆ, I am very sorry, but what my heart says, ನೀವು ಯಾತಿಗೆ ಬಂದಿರ ಆ ಉದ್ದೇಶಕ್ಕೆ ತಗೊಳೋದು ಸಾಕು. ಸಂಪಾದನೆ ಎಲ್ಲರೂ ಮಾಡ್ತಾರೆ sir, everybody comes for earning only. To be frank, let us earn. ಆ ಅರ್ನಿಂಗ್ ನ ಪ್ರಾಪರ್ ಆಗಿ ಮಾಡೋಣ ರೀ. ಯಾಕ್ರಿ ಈ ತರ?
ನೆನಪಿಟ್ಕೊಳ್ಳಿ, ನೀವು ಅನ್ಕೋತಿರ್ಬೋದು ನಿಮಗೆ ಚಪ್ಪಾಳೆಯನ್ನು ಹೊಡೆಯುತ್ತಿರುವ ಜನರ ಮಧ್ಯೆ, ವಿಷಲ್ಲನ್ನು ಊದುತ್ತಿರುವಂತಹ ಜನಸಾಗರದ ಮಧ್ಯೆ ಅಣ್ಣ ಎಂದು ನಿಮ್ಮನ್ನು ಬೋಧಿಸಿ ನಿಮ್ಮನ್ನ ತೆಗೆದುಕೊಂಡು ಉತ್ತುಂಗಕ್ಕೆ ಕರೆದುಕೊಂಡು ಹೋಗೋ ಕೂರಿಸುತ್ತಿರುವ ಜನರ ಮಧ್ಯೆ ನೀವು ಆಡುತ್ತಿರುವ ಮಾತುಗಳಿಂದ ಉತ್ತೇಜಿತರಾಗಿ ನಾವು ದೊಡ್ಡವರಾದವಿ ಎಂದು ಭಾವಿಸಿದ್ದರೆ you are wrong.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಉಪಾಧ್ಯಕ್ಷರೇ, ಇವ್
ಹ್ಮ್.
ನಿಮ್ಮ ಕಣ್ಣಿಗೆ ಕಾಣಿಸದ ಜನ ಯಾರಿದ್ದಾರೆ ಅವರು ನಿಮ್ಮ ಅವರ ದೃಷ್ಟಿಯಲ್ಲಿ ನೀವು ಸಣ್ಣವರಾಗ್ತಾ ಇದ್ದೀರಿ. ಜೆ ಡಿ ಎಸ್ ದೋಸ್ತಿ ಸರ್ಕಾರದಲ್ಲಿ ಜೋಡೆತ್ತುಗಳೆಂದು ಕೈ ಹಿಡಿದು ಓಡಾಡಿದ್ದ ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಎಂಬ ಎರಡು ಕರ್ನಾಟಕದ ನಾಯಕರ ಕತೆ. ಒಬ್ಬರು ನಾಳೆ ಈ ನಾಡನ್ನು ಆಳಬೇಕು ಅಂತ ಬಯಸುತ್ತಿರುವವರು, ಇನ್ನೊಬ್ಬರು ಅವಕಾಶ ಸಿಕ್ಕರೆ ನಾನು ಮಗದೊಮ್ಮೆ ಆಳುತ್ತೇನೆ ಎಂದು ಲೆಕ್ಕ ಹಾಕಿರುವವರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ. ಜಾತಿ ಧರ್ಮ ಭಾಷೆ ಅನ್ಕೊಂಡು ಹೊಡ್ದಾಡಿ ಹೊಡ್ದಾಡಿ ಸಾಯ್ತಾ ಇರ್ತಾರೆ. ಥೂ ನನ್ ಮಕ್ಳ.
ರಾಜಕೀಯ ಜಟಾಪಟಿ ಸರ್ವೇ ಸಾಮಾನ್ಯ, ಆದರೆ ಇವರಿಬ್ಬರ ಜಟಾಪಟಿ ಇವತ್ತಿನ ಮಟ್ಟಿಗಂತೂ ತೀರಾ ವೈಯಕ್ತಿಕ. ಡಿಕೆಶಿ ಮತ್ತು ಎಚ್ ಡಿ ಕೆ ಮಧ್ಯೆ ಟಾಂಗ್ ಅಂಡ್ ಟಕ್ಕರ್, ಕೌಂಟರ್ ಮತ್ತು ಪ್ರತಿ ಕೌಂಟರ್, ರಬ್ಬಿಶ್.
ಉಗಿರಿ, ಕ್ಯಾಕರ್ಸಿ, ಅಲ್ಲಿಗೆ ಕೆರ ಕಿತ್ತೋಗಂಗ್ ಹೊಡೀರಿ, ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ.
ಟಾಂಗು ಅಲ್ಲ, ಟಕ್ಕರು ಅಲ್ಲ, ಕೌಂಟರು ಅಲ್ಲ, ಪ್ರತಿ ಕೌಂಟರು ಅಲ್ಲ. ಒಂದು ವಿಷಯದ ಮೇಲೆ ಈ ರಾಜ್ಯ ಕಟ್ಟುವ ವಿಚಾರದಲ್ಲಿ, ಭವಿಷ್ಯದ ವಿಚಾರದಲ್ಲಿ ಮಾತನಾಡಬೇಕಾದಂಥ ಒಂದು ದೊಡ್ಡ ವಿಷಯದ ವಿಚಾರದಲ್ಲಿ ಅದು ಇದು ಮಾತನಾಡಿದರೆ ಅದ ಲೆಕ್ಕಾಚಾರ. ಇದಲ್ಲ ಕೌಂಟರು, ಟಕ್ಕರು, ಪಕ್ಕರು ಅನ್ನಕ್ಕೆ.
ಛೀ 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 ಛೇ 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 ಛೇ.
This is nothing but a street fight and this is nothing but gutter politics, that's all.
ಹೇಳು ಹೇಳು, ಇನ್ನೊಂದ್ಸಲ ಹೇಳು.
This is nothing but gutter politics, that's all.
ಅಷ್ಟೇ.
ಯಾರು ಸರ್ ಅವರು?
ಯಾರು?
ನೀವು ಮಾತಾಡ್ಸಿದ್ರಲ್ಲ ಅವರು.
ಯಾವನ್ ಗೊತ್ತು?
ತುಂಬಾ ಪರಿಚಯದವ್ರ ತರ ಮಾತಾಡ್ಸಿದ್ರೆ.
ಸುಮ್ನೆ ತಮಾಷೆಗೆ. ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.